ಹ್ಞೂ.
ನನ್ನ ಹೆಸರು ಶಿವರಾಮೇಗೌಡ ಅಂತ. ನಾನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ಮಾಡಿ ನಿವೃತ್ತಿಯಾಗಿದ್ದೇನೆ. ನಮ್ಮ ಊರು KR ಪೇಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ರಂಗನಾಥಪುರ ಅಂತ ಒಂದು ಗ್ರಾಮ, ಸಂತೆಬಾಚಹಳ್ಳಿ ಹತ್ರ ಬರ್ತದೆ. ದೇವರಾಜ ರೆಡ್ಡಿಯವರು ನಾನು ಮೊದಲಿಂದಲೂ ಜಿಲ್ಲಾ ಪಂಚಾಯತಿನಲ್ಲಿ ಉಪಕಾರ್ಯದರ್ಶಿಯಾಗಿ EO ಆಗಿ ಕೆಲಸ ಮಾಡ್ತಿದ್ದಾಗ ಮತ್ತು ಇತ್ತೀಚೆಗೆ ನಾನು ಯಾವಾಗ ನಾನು CEO ಕೆಲಸ ಮಾಡುವಾಗ ಕೂಡ ಅವ್ರ ನಿಕಟ ಪರಿಚಯ ನನಗೆ ಇತ್ತು. ಅವರು ಹಲವು ಕಡೆಯಲ್ಲಿ ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇದೆ ಅಲ್ಲಿ ರಿಚಾರ್ಜ್ ಪಿಟ್ ಮಾಡಿದಾಗ ನೀರು ಬಂದಿರೋದು ನಾನು ಗಮನಿಸಿದ್ದೇನೆ, ಪರಿಶೀಲಿಸಿದ್ದೇನೆ. ನಮ್ಮ ತೋಟದಲ್ಲಿ ನಾನು ನಿವೃತ್ತಿಯಾಗುವ ಒಂದು 2-3 ವರ್ಷ ಮುಂಚಿತವಾಗಿ ಈ ವ್ಯವಸಾಯದ ಕಡೆ ನನಗೆ ಗಮನ ಬಂತು. ನಿವೃತ್ತಿ ಆದ ನಂತರ ಬಹುಶಃ ನಮ್ಮ ಬಿಡುವಿನ ಸಮಯವನ್ನು ಕಳೆಯೋದಕ್ಕೆ ತೋಟ ಬೇಕಾಗುತ್ತೆ ಅಂತೇಳಿ ನನಗನ್ನಿಸ್ತು. ಸೊ ಆವಾಗ ನಾನು ಈ ಕಡೆ ಗಮನ ಹರಿಸ್ದೆ. ತೆಂಗಿನ ಗಿಡ ನೆಡೆಸಿದ್ವು. ಸುಮಾರು 300 ತೆಂಗಿನ ಗಿಡ ಇದೆ ಇಲ್ಲಿ,
ಒಂದು ನಿಮಿಷ ಸರ್, ಒಂದು ನಿಮಿಷ. ಮತ್ತು.
ತೆಂಗಿನ ಗಿಡಗಳಿದೆ. ಆದರೆ ಮೊದಲು ಹಾಕಿದಂಥ ಫಸ್ಟ್ ಮೊದಲಿಗೆ ಸುಮಾರು 8 ವರ್ಷದ ಹಿಂದೆ 2 ಬೋರ್ ಹಾಕ್ಸಿದ್ದು, ಅವೆರಡೂ ಕೂಡ ಫೇಲ್ಯೂರ್ ಆದವು. ಆನಂತರ ಮತ್ತೆರಡು ಬೋರ್ ಹಾಕ್ಸಿದ್ವು. ಈ ಕಳೆದ ಬಾರಿಯ ಬರಗಾಲ ಏನು ಬಂತು, ಈ ಬರಗಾಲದಲ್ಲಿ ಮತ್ತೆ ನೀರಿನ ಸಮಸ್ಯೆ ತಲೆದೋರ್ತು. ಆವಾಗ ನನಗನ್ನಿಸ್ತು ಮತ್ತೆ ಮತ್ತೆ ಬೋರ್ವೆಲ್ನ ಕೊರಿಬಾರ್ದು, ದೇವರಾಜ ರೆಡ್ಡಿ ಅವರಿಗೆ ಸ್ವಲ್ಪ ಸಂಪರ್ಕ ಮಾಡಿ ರಿಚಾರ್ಜ್ ಪಿಟ್ ಮಾಡೋಣ ಅಂತೇಳಿ ಯೋಚನೆ ಮಾಡಿದೆ. ಮೊದಲೇ ಅವ್ರು ನನ್ನ ಪರಿಚಯ ಇತ್ತು ಮತ್ತು ನಾನು ಕೂಡ ಅವ್ರಿಗೆ ಮಾತಾಡಿದೆ. ಆಯಿತು, ಒಂದ್ಸರಿ ಅವ್ರ ಸ್ಟಾಫ್ ಕಳಿಸಿದ್ದಾರೆ. ಸೊ ಇವತ್ತು 2 ಬೋರ್ವೆಲ್ಗಳಲ್ಲಿ ಅವರ ಹೇಳಿಕೆ ಪ್ರಕಾರ ಯಾವುದು 2 ಬೋರ್ವೆಲ್ ಅಂದರೆ 4 ಬೋರ್ವೆಲ್ನಲ್ಲಿ 2ನ್ನ ಯಾವುದು ರಿಚಾರ್ಜ್ ಮಾಡ್ಬೋದು ಅಂತೇಳಿ ನಾವು ಚರ್ಚೆ ಮಾಡಿದಾಗ ಅವರೇ ಆಯ್ಕೆ ಮಾಡಿದಂಥ 2 ಬೋರ್ವೆಲ್ಗಳನ್ನ ರಿಚಾರ್ಜ್ ಮಾಡಿಸಿದ್ದೇನೆ. ಇವತ್ತು ರಿಚಾರ್ಜ್ ಪಿಟ್ ಮಾಡಿದ್ದಾರೆ. ಇದರಲ್ಲಿ ಒಂದು ಎರಡರಲ್ಲಿ ಒಂದು ತುಂಬ ನಮ್ಮ ನೀರಿರ್ತಕ್ಕಂಥ ಜಾಗ ಇತ್ತಲ್ಲಿ, ಅಂದರೆ ಮೇಲ್ಜಲ ತೆಗಿತಾ ಇದ್ದಾಗಲೇ ಬಂತು. ಇವರು ಫಿಟ್ ಮಾಡಿ ಎಲ್ಲ ಮಾಡಿ ಅಲ್ಲಿ ಹೋಲೆಲ್ಲ ಮಾಡಿದ ಮೇಲೆ ಆ ಸಂಪೂರ್ಣ ನೀರು ಒಳಗಡೆ ಹೊರಟೋಯ್ತು. ಮತ್ತು ಹೋಗೋದು ತೋರು ಗೊತ್ತಾಗುತ್ತೆ ನಮಗೆ, ಒಂಥರ ಸುಯಿ ಅಂತೇಳಿ ಸೌಂಡ್ ಬಂದು ನೀರು ಒಳಗಡೆ ಹೋಗ್ತಾ ಇರ್ತದೆ. ಅಂದರೆ ಅವ್ರದ್ದು ಏನು ಅಂತ ಹೇಳಿದ್ರೆ ಈ ಮಳೆ ನೀರು ಕೂಡ ಈ ಥರ ಒಳಗಡೆ ಹೋಗುತ್ತೆ ಅಂತೇಳಿ ಅದು ಕೂಡ ಒಪ್ಪೋದು. ನಾವು ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿದಾಗ ನಿಜ ಅಂತ ಗೊತ್ತಾಗ್ತದೆ. ಬಹುಶಃ ನನ್ನ ಅನಿಸಿಕೆ ಈ ನೀರಿನ ಸಮಸ್ಯೆ ಬಗೆಹರಿದ್ರೆ ಇನ್ನು ಬೇರೆ ಗಿಡಗಳನ್ನು ನೆಡ್ಬೋದು ಅಥವಾ ಇಂಟರ್ ಕ್ರಾಪ್ ಏನಾದರೂ ಮಾಡ್ಬೋದು. ನೀರಿನ ಸಮಸ್ಯೆ ಇದ್ದ ಕಾರಣ ನಾನು ಏನು ಮಾಡಿರಲಿಲ್ಲ, ಓನ್ಲಿ ತೆಂಗಷ್ಟೇ ಇತ್ತು. ಇವಾಗ ಇದು ಮುಂದೆ ನೀರಿನ ಸಮಸ್ಯೆ ಬಗೆಹರಿದ್ರೆ ನಾವು ಬೇರೆ ಬೇರೆ ಇಂಟರ್ ಕ್ರಾಪ್ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೇನೆ. ವಂದನೆಗಳು. ರೈತರು ಕೂಡ ಈ ಪದೇ ಪದೇ ರಿಚಾರ್ಜ್ ಪಿಟ್ ಸಾರಿ ಬೋರ್ವೆಲ್ ಹಾಕ್ಸೋದಕ್ಕೆ ಬದಲಾಗಿ ರಿಚಾರ್ಜ್ ಪಿಟ್ನ ಮಾಡಿಸ್ಕೊಳ್ಳೋದು ಒಳ್ಳೇದು. ಏಕೆ ಅಂತ ಹೇಳಿದ್ರೆ ಎಷ್ಟು ಅಂತ ಹಾಕ್ತೀರಿ ನೀವು ಇದನ್ನು ಬೋರ್ವೆಲ್ಗಳನ್ನ? ಆಮೇಲೆ ಪದೇ ಪದೇ ಬೋರ್ ಹಾಕ್ಸೋದು ಕೂಡ ತೋಟದಲ್ಲಿ ಒಳ್ಳೇದಲ್ಲ, ಮತ್ತೆ ಅಂತರ್ಜಲ ನನ್ನ ಪ್ರಕಾರ ಮತ್ತೆ ಆಳಕ್ಕೆ ಹೋಗುತ್ತೆ. ಅದರಿಂದ ರಿಚಾರ್ಜ್ ಪಿಟ್ ಮಾಡಿಸೋದು ಸೂಕ್ತ. ಸೊ ಇವರು ಕೂಡ ಹೆಚ್ಚು ಗಮನ ವಹಿಸಿ ಮಾಡ್ತಾರೆ. Thank you. ರೈತರು ಬೇಕಾದರೆ ಈ ಸಂಬಂಧದಲ್ಲಿ ನನಗೆ ಚರ್ಚೆ ಮಾಡಬೇಕು ಅಂದರೆ ನಾನು ಸಾಮಾನ್ಯವಾಗಿ ಬೆಂಗಳೂರಲ್ಲಿ ವಾಸ ಇದ್ದೀನಿ. ಸಾಯಂಕಾಲ ಸಿಗ್ತಾನೆ. ಸಾಯಂಕಾಲ ಅಂದರೆ 6 ಗಂಟೆ ನಂತರ ಸಿಗ್ತಾನೆ. 6ರಿಂದ 8ರವರೆಗೆ, 8 9 ಗಂಟೆವರೆಗೂ ಸಿಗ್ತಾನೆ.
Sir, phone number?
Phone number ನನ್ನ ಫೋನ್ ನಂಬರು 9513023565. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, 9513023565. ಇದು ನನ್ನ ಪರ್ಮನೆಂಟ್ ನಂಬರು. ಇದರಲ್ಲೇನು ಬದಲಾವಣೆ ಯಾವಾಗಲೂ ಇರಲ್ಲ.
ಇದೆಲ್ಲ.
ಬರಿ.